ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಯಲಹಂಕ ತಾಲೂಕು ಕಚೇರಿ ಮಿನಿ ವಿಧಾನಸೌಧ ಮಾನ್ಯ ತಹಶೀಲ್ದಾರ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಯಲಹಂಕ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರೋ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಿ ಲೋಕಾರ್ಪಣೆ ಮಾಡುವಂತೆ ಹಾಗೂ 94 ಸಿಸಿ ಅಕ್ರಮ ಸಕ್ರಮದಡಿಯಲ್ಲಿ ನೀಡಿರೋ ತಾತ್ಕಾಲಿಕ ಹಕ್ಕುಪತ್ರಗಳನ್ನು ನೋಂದಣಿ ಮಾಡಿ ಕಾಯಂ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿದರು. ಯಲಹಂಕ ಉಪನಗರದಲ್ಲಿರೋ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಸಭಾಂಗಣದಲ್ಲಿ ದಲಿತ ಸಂಘಟನೆಗಳಿಗೆ ಸಭೆ ಹಾಗೂ ಸಾಮಾಜಿಕ ಕಾರ್ಯಕ್ರಮ ನಡೆಸಲು ಉಚಿತವಾಗಿ ನೀಡಬೇಕು ಹಾಗೂ ಸಾಮಾಜಿಕ ಕಾರ್ಯಕ್ರಮ ನಡೆಸಲು ಉಚಿತವಾಗಿ ನೀಡಬೇಕು ಮತ್ತು ಅತ್ಯಂತ ಹಿಂದುಳಿದ ಬಿಪಿಎಲ್ ಕಾರ್ಡುದಾರರ ಕುಟುಂಬಗಳ ಮದುವೆ, ಇತರೆ ಸಮಾರಂಭಗಳು ನಡೆಸಲು ಸಭಾಂಗಣದ ವೆಚ್ಚವನ್ನು 10,000 ರೂಪಾಯಿಗಳಿಗೆ ನಿಗದಿಪಡಿಸಲು ಸಂಬಂಧಪಟ್ಟವರಿಗೆ ಸೂಚಿಸಬೇಕೆಂದು ಈ ಮೂಲಕ ಸಮಿತಿಯು ತಮ್ಮಲ್ಲಿ ಒತ್ತಾಯಪೂರ್ವಕವಾಗಿ ಮನವಿ ಸಲ್ಲಿಸಿತು. ದಿನಾಂಕ 27-3-2025ರಂದು ಯಲಹಂಕದ ತಹಶೀಲ್ದಾರ್ ಕಚೇರಿ ಮುಂದೆ ರಾಜ್ಯಾಧ್ಯಕ್ಷರಾದ ಶ್ರೀ ಡಿ ರಾಜಣ್ಣ, ಕಾರ್ಯಾಧ್ಯಕ್ಷರಾದ ಶ್ರೀ ಜಿ ಗುರುಸ್ವಾಮಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಮಾವುಳಿಪುರ ಬಿ ಶ್ರೀನಿವಾಸ್, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಸುಬ್ಬಣ್ಣ ಜಕ್ಕೂರು ಬಡಾವಣೆ, ಶ್ರೀ ಸಿ.ಕೆ. ರವೀಂದ್ರನಾಥ್, ರಾಜ್ಯ ಕಾರ್ಯದರ್ಶಿ ಶ್ರೀ ಡಿ.ವಿ. ವೀರಭದ್ರೇಗೌಡ, ಜಿಲ್ಲಾಧ್ಯಕ್ಷರಾದ ಶ್ರೀ ಕೆ.ಎಂ. ಮುರಳಿ ಮತ್ತು ದಲಿತ ಸಂಘರ್ಷ ಸಮಿತಿಯ ಎಲ್ಲ ಸದಸ್ಯರುಗಳು, ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಮನವಿ ಪತ್ರ ಸಲ್ಲಿಸಿದರು.
ಕಾರ್ಯಕ್ರಮ ಇಟ್ಕೊಳ್ಳೋ ಉದ್ದೇಶ ಬಡವರ ಪರವಾಗಿ, ಬಡವರಿಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಸಂಘಟನೆಯಿಂದ ಈ ಒಂದು ಸಾಂಕೇತಿಕ ಪ್ರತಿಭಟನೆ ನಂಬಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯ ಮೂಲ ಉದ್ದೇಶ ಏನು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು, ನಾವೆಲ್ಲರೂ ದೇವರಂತ ಪೂಜೆ ಮಾಡುವಂತಹ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಮಾನವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡಬೇಕಂತ ಸುಮಾರು 2 ವರ್ಷಗಳಿಂದ ಪ್ರತಿಮೆ ತಂದು ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ಮಾಸ್ಕ್ ಸುತ್ತಬಿಟ್ಟಿದ್ದಾರೆ. ಇದುವರೆಗೂ ಅದನ್ನ ಉದ್ಘಾಟನೆ ಮಾಡಬೇಕನ್ನೋ ಒಂದು ಕಾಳಜಿ ನನಗೆ ಗೊತ್ತಿರೋ ಹಾಗೆ ಯಾವ ಅಧಿಕಾರಿಗಳಲ್ಲೂ ಇಲ್ಲ, ಸರ್ಕಾರಕ್ಕೂ ಇಲ್ಲ, ಅಧಿಕಾರಿಗಳಿಗೂ ಇಲ್ಲ. ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ನಮ್ಮೆಲ್ಲರ ದೇವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಏಪ್ರಿಲ್ 14 ಅವರ ಒಂದು ಜನ್ಮದಿನೋತ್ಸವ, ಆ ದಿನದ ಒಳಗಡೆ ಉದ್ಘಾಟನೆ ಮಾಡಬೇಕಂತ ನಮ್ಮ ಸಂಘಟನೆಯಿಂದ ಒತ್ತಾಯಪೂರ್ವಕವಾಗಿ ಒತ್ತಾಯಿಸ್ತಾ ಇದ್ದೇವೆ. ಅದನ್ನು ಯಾವುದೇ ಕಾರಣಕ್ಕೂ ನೀವು ವಿಳಂಬ ಮಾಡದೆ ಏಪ್ರಿಲ್ 14ರ ಒಳಗಡೆ ಉದ್ಘಾಟನೆ ಮಾಡಬೇಕು. ಮಾಡದೇ ಇದ್ದ ಪಕ್ಷದಲ್ಲಿ ನಾವೇನು ಫ್ರೀಡಮ್ ಪಾರ್ಕಲ್ಲಿ ಈಗೆಲ್ಲ ಕಾನೂನು ಮಾಡಿಬಿಟ್ಟಿದ್ದಾರೆ, ಯಾವ ಕಚೇರಿ ಮುಂದೆ ಹೋರಾಟ ಮಾಡಬಾರ್ದು ಅಂತ. ಅದನ್ನು ಗೌರವಿಸ್ತಾ ನಾವು ಫ್ರೀಡಮ್ ಪಾರ್ಕಲ್ಲಿ ಆಹಾರದ ಧರಣಿ ಇಟ್ಕೊಬೇಕಾಗ್ತದೆ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತು ಈ ಬಡವರು ಸರ್ಕಾರ ಎಷ್ಟು ಕುರುಡುತನ ಪ್ರದರ್ಶನ ಮಾಡ್ತದೆ ಅಂದರೆ, 94CC ಮತ್ತು 94C ಸರ್ಕಾರ ಆದೇಶ ಮಾಡಿ ಅವರು ಅರ್ಜಿ ಹಾಕಿ ಏನು ಕಾನೂನು ಇದೆ ಅದರಲ್ಲಿ ಆ ಕಾನೂನುಗಳಿಗೆ ಬದ್ಧವಾಗಿ ತಾತ್ಕಾಲಿಕ ಹಕ್ಕುಪತ್ರ ಇಶ್ಯೂ ಮಾಡಿದ್ದಾರೆ. ಎಲ್ಲರಿಗೂ ತಾತ್ಕಾಲಿಕ ಹಕ್ಕುಪತ್ರ ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಅದೇನು ಕುರುಡುತನ ಪ್ರದರ್ಶಿಸ್ತದೆ ಗೊತ್ತಿಲ್ಲ. ಅವ್ರಿಗೆ ಆ ತಾತ್ಕಾಲಿಕ ಹಕ್ಕುಪತ್ರ ರಿಜಿಸ್ಟ್ರೇಷನ್ ಮಾಡೋದು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಯಾರೋ ಬಂಡವಾಳಶಾಹಿಗಳು, ಯಾರ್ದೋ ರೆವಿನ್ಯೂ ಸೈಟ್ಗಳು ಅದನ್ನು ಬಂದ್ ಮಾಡಿ ಸಂತೋಷ. ಆದರೆ ಬಡವರು ಹೊಟ್ಟೆ ಮೇಲೆ ಹೊಡೆಯಕ್ಕೆ ಹೋಗಬೇಡಿ. ಈ ಸರ್ಕಾರಕ್ಕೆ ನಿಜವಾದ ಕಾಳಜಿ ಇದ್ದರೆ, ಅಹಿಂದ ವರ್ಗಕ್ಕೆ ಏನಾದ್ರು ನೀವು ಪ್ರೋತ್ಸಾಹ ಕೊಡೋಗಿದ್ರೆ, ದಲಿತರಿಗೆ ನೀವೇನಾದ್ರು ಉದ್ಧಾರ ಮಾಡೋಗಿದ್ರೆ, ದಯವಿಟ್ಟು 94CC ಹಕ್ಕುಪತ್ರಗಳು ಏನು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿದ್ದೀರಿ, ಅದು ತತ್ಕ್ಷಣವಾಗಿ ಅದನ್ನು ಬಿಡುಗಡೆ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ತಾತ್ಕಾಲಿಕ ಹಕ್ಕುಪತ್ರ ಇಶ್ಯೂ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಇದು ತುಂಬ ಬಡವರಿಗೆ ತುಂಬ ಕಷ್ಟ ಆಗಿದೆ. ಮತ್ತು
ಈಗಾಗಲೇ ಏನು ನಮ್ಮ ಯಲಹಂಕ ಮಿನಿ ವಿಧಾನಸೌಧದ ಮುಂಭಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇವತ್ತು ಅಲ್ಲಿ ಸ್ಥಾಪನೆ ಆಗಿದೆ. ಆದರೆ ಸುಮಾರು 1-1.5 ವರ್ಷ ಆಯಿತು, ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಬೇಕಾಗಿತ್ತು. ಆದರೆ ಆ ಕಡೆ ಗಮನ ಕೊಡದೆ ರಾಜಕೀಯಗಳು ಮಾಡಿಕೊಂಡು ಇವತ್ತೇನು ವಿಧಾನಸೌಧದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಇವತ್ತಿತ್ತ ಗಮನ ಹರಿಸದೆ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರಾಗಿ ಇವತ್ತು ಯಲಹಂಕ ಮಿನಿ ವಿಧಾನಸೌಧ ಮುಂಭಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ಒಂದು ಮಾಸ್ಕ್ ಹಾಕಿ ಅದಕ್ಕೆ ಒಂದು ಟಾರ್ಪಲ್ ಮುಚ್ಚಿ ಅದನ್ನು ಇವತ್ತು ಕಣ್ಮರೆ ಆಗ್ತಕ್ಕಂಥದ್ದು ಕೂಡ ನಡೀತಾ ಇದೆ. ಹಂಗಾಗಿ ಇವತ್ತು ಪಕ್ಷಾತೀತವಾಗಿ ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ಒಂದು ಧರ್ಮ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದೇ ಆಗಬೇಕು. ಯಾವುದೇ ಪಕ್ಷಗಳಾಗಿರಲಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಏನು ಏಪ್ರಿಲ್ ತಿಂಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಜನ್ಮ ದಿನಾಚರಣೆ ಇದೆ, ಆ ತಿಂಗಳಲ್ಲೇ ಸಾಧ್ಯವಾದರೆ ಏನು ಏಪ್ರಿಲ್ 14ರಂದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಿ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಲೋಕಾರ್ಪಣೆ ಮಾಡಬೇಕಂತಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಏನು ಇವತ್ತು ನಾವು ಶಾಂತಿಯುತವಾಗಿ ಹೋರಾಟ ಮಾಡಿ ಬಂದಿರತಕ್ಕಂಥದ್ದು. ದಲಿತ ಸಂಘರ್ಷ ಸಮಿತಿ ಅಂತಂದರೆ ಎಲ್ಲ ಒಂದು ಕಡೆ ಕೂತು ಯಾವುದೇ ಒಬ್ಬ ಅಧಿಕಾರಿ ವಿರುದ್ಧವಾಗಲಿ, ಯಾವುದೇ ಒಬ್ಬ ಸರ್ಕಾರದ ವಿರುದ್ಧವಾಗಲಿ ಅಂತಂತಲ್ಲ. ಏನು ಸಾಮಾಜಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬದ್ಧ ಹಕ್ಕುಗಳು ಇವತ್ತು ಪ್ರತಿಯೊಬ್ಬ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಇಲ್ಲಿ ಯಾವುದೇ ಒಬ್ಬ ತಹಶೀಲ್ದಾರ್ ವಿರುದ್ಧ ಅಲ್ಲ, ಯಾವುದೇ ಒಂದು ಪಕ್ಷದ ವಿರೋಧ ಅಲ್ಲ. ಯಾವಾಗ ಈ ಸಾರ್ವಜನಿಕ ಸವಲತ್ತುಗಳು, ಸಂವಿಧಾನದ ಬದ್ಧ ಹಕ್ಕುಗಳು ಸಾಮಾಜಿಕ ಕಡೆಯ ವ್ಯಕ್ತಿಗೆ ಸಿಗಲ್ಲ ಅಂತಂತಂದಾಗ ದಲಿತ ಸಂಘರ್ಷ ಸಮಿತಿ ಅಲ್ಲಿ ಪ್ರಶ್ನೆ ಮಾಡುತ್ತೆ, ಅಲ್ಲಿ ಹೋರಾಟ ಮಾಡುತ್ತೆ. ಆ ಜನಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದೇ ದಲಿತ ಸಂಘರ್ಷ ಸಮಿತಿಯ ಕೆಲಸ ಮತ್ತು ಉದ್ದೇಶ. ಹಂಗಾಗಿ ಇವತ್ತೆಲ್ಲ ಕೂಡ ನಾವೇನು ಇವತ್ತು ಸಾಂಕೇತಿಕ ಸೇರಿಕೊಂಡು ಇವತ್ತೇನು ನಿಜವಾದಂಥ ಸಮಸ್ಯೆಗಳೇನಿದೆ ತುರ್ತಾಗಿ ಆಗಬೇಕಾಗಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇವತ್ತು ಲೋಕಾರ್ಪಣೆ ಆಗಬೇಕು. ಅದ್ರ ಜೊತೆಗೆ ಏನಿಂದಾನೆ 2005ರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 94CC ಏನು ಭೂ ಕಂದಾಯ ಕಾಯ್ದೆ 1964 ಅಡಿಯಲ್ಲಿ ಏನು ಈ ರಾಜ್ಯದ
ಆಮೇಲೆ ಈ ತಾತ್ಕಾಲಿಕ ಹಕ್ಕುಪತ್ರಗಳನ್ನು ನೋಂದಣಿ ಮಾಡಿ ಕಾಯಂ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ಇವತ್ತೇನು ನಮಗೆ ಮನವಿ ಪತ್ರ ಕೊಟ್ಟಿದ್ದರು, ಇದನ್ನು ಕಾನೂನು ಅಡಿಯಲ್ಲಿ ಪರಿಶೀಲನೆ ಮಾಡಿ ಕೂಡಲೇ ಕ್ರಮ ಜರುಗಿಸುವಂತೆ ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ.
ತಮ್ಮ ಹೆಸರು?
ಮುನ್ಶಾಮ್ ರೆಡ್ಡಿ, ಸ್ಪೆಷಲ್ ತಹಶೀಲ್ದಾರ್. ಮಾಡಿರ್ತಾರೆ. ಒಂದು ಅವರು ಏನು ಬೇಡಿಕೆಗಳು ಕೊಟ್ಟಿದ್ದಾರೆ, ಅದನ್ನು ಕಾನೂನು ಪ್ರಕಾರ ಮತ್ತು ನಿಗದಿತ ಅವಧಿಯಲ್ಲಿ ಈಡೇರಿಸೋದಕ್ಕೆ ನಾವು ಈ ಕೂಡಲೇ ಕ್ರಮ ಕೈಗೊಳ್ತೀವಿ.
94 CC register ಆಗ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ.
ಅದನ್ನು ಈಗಾಗಲೇ ತಹಶೀಲ್ದಾರ್ ಅವರ ಗಮನಕ್ಕೆ ತಂದು ಅದನ್ನು ಕೂಡಲೇ ಯಾವುದು ಕಾನೂನು ಪ್ರಕಾರ ಇದೆ ಅದನ್ನು ಕೊಡಲಿಕ್ಕೆ ಕ್ರಮ ವಹಿಸಲಿಕ್ಕೆ ನಾವು ಈಗಲೇ
ಅಲ್ಲ, ಈಗ ಸ್ಟಾಪ್ ಮಾಡಿದಾರಾ ಹೇಗೆ ಅಂತ?
ಇಲ್ಲ ಇಲ್ಲ ಇಲ್ಲ, ಅದು ಕಂಟಿನ್ಯೂ ಪ್ರೋಸೆಸ್ ನಡೀತಾ ಇದೆ.
ಅಲ್ಲ, ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿದ್ದಾರೆ.
ಅದ್ರ ಬಗ್ಗೆ ವಿಚಾರಿಸ್ತೀವಿ.
ಎಷ್ಟು ಬಾಕಿ ಇದೆ ಇದು?
ಅದು ಡೀಟೇಲ್ ಕೊಡ್ತಾರೆ. ಆ ಸೆಕ್ಷನ್ನಿಂದ ಅವರು ತಹಶೀಲ್ದಾರ್ ಗಮನಕ್ಕೆ ತಂದು ನಾವು
ಹಾಗೆ ತಮ್ಮ ಹೆಸರು?
ನಾನು ಸ್ಪೆಷಲ್ ತಹಶೀಲ್ದಾರ್ ಮುನ್ಶಾಮ್ ರೆಡ್ಡಿ.